ಬ್ರದರ್, ಇವತ್ತು ದರ್ಶನ್ ಅವ್ರಿಗೆ ಬೇಲ್ ಸಿಕ್ಕಿದೆ.
ಹಾ, ಹೌದು ಬೈ.
ಅಭಿಮಾನಿಯಾಗಿ ನಿಮ್ಗೆ ಎಷ್ಟು ಖುಷಿ ಇದೆ, ಏನ್ ಹೇಳ್ತೀರಾ?
ಬೈ, ತುಂಬಾ ಖುಷಿ ಆಗ್ತಿದೆ. ನಮ್ಮ ಬಾಸ್ ರಿಲೀಸ್ ಆಗಿದೆ ಅಂತೆ. ತುಂಬಾ ಜನ ಹೇಳ್ತಾ ಇದ್ರು ಅವ್ರು ಪರ್ಮನೆಂಟ್ ಜೈಲ್ ಹೋಗ್ತಾರೆ, ಅವ್ರ ಕೆರಿಯರ್ ಹಾಳಾಗಿದೆ ಅಂತೆ. ಸಿಕ್ಕಿರೋದು ತುಂಬಾ ಖುಷಿ ಪಡ್ತಿದ್ದೀವಿ ನಾವು, ಅಭಿಮಾನಿಯಾಗಿ ತುಂಬಾ ಖುಷಿ ಪಡ್ತಿದ್ದೀವಿ ಬಾಸ್. ತುಂಬಾ ಇಷ್ಟ ಆಗ್ತಿದೆ. ಇವಾಗ ಸದ್ಯ ತುಂಬಾ ಖುಷಿಯಲ್ಲಿದ್ದೀವಿ. ನಮ್ಮ ಬಾಸು ಸೆಲೆಬ್ರೇಟ್ ಮಾಡಲ್ಲ. ಆಕ್ಚುಲಿ ಎಲ್ಲ ಹೇಳ್ತಿದ್ರು ಬೇರೆ ಫಿಲಮ್ ನೋಡಲ್ಲ ಅಂತ. ನಾವು ಎಲ್ಲ ಫಿಲಮ್ ನೋಡ್ತಿದ್ವಿ. ನಿನ್ನೆ ನೈಟ್ ತಾನೇ ಪುಷ್ಪ ಫಿಲಮ್ ನೋಡಿದ್ದೀವಿ. ತುಂಬಾ ಫಿಲಮ್ ನೋಡ್ತೀವಿ. ನಮ್ಮ ಬಾಸ್ ಸಿಕ್ಕಿದ್ದು ತುಂಬಾ ಖುಷಿ ಆಗಿದೆ ಬಾಸ್, ತುಂಬಾನೇ ಖುಷಿ ಆಗಿದೆ.
ಓಕೆ, ಅಂದ್ರೆ ಫಸ್ಟ್ ಬೆಂಗಳೂರಲ್ಲಿ ಇದ್ದಿದ್ರು, ಬೆಂಗಳೂರು ಜೈಲಲ್ಲಿ ಇದ್ದಿದ್ರು, ಆನಂತರ ಬಳ್ಳಾರಿ ಜೈಲಿಗೆ ಹೋದ್ರು, ಆನಂತರ ಮತ್ತೆ ಹುಷಾರಿಲ್ಲ ಅಂತ ಮತ್ತೆ.
ಹೌದು. ಹೌದು. ಅದೇ ಬೆನ್ನು ನೋವಿಂದ ಪಾಪ ತುಂಬಾ ಬಳಲ್ತಾ ಇದ್ದಾರೆ. ನಾವು ತಾಯಿ ಚಾಮುಂಡೇಶ್ವರಿ ತಾಯಿ ಬೆಲ್ತಾ ಬರ್ತಿದ್ದೀವಿ. ಅವ್ರು ಬೇಗ ಆರೋಗ್ಯ ಬರ್ಲಿ, ಮತ್ತೆ ಇದು ನಿರಪರಾಧಿ ಆಗ್ಲಿ ಅಂತ ಹೇಳ್ತೀರ ನಾವು. ಈಗ ಇವಾಗ ಸದ್ಯ ಬೇಲ್ ಸಿಕ್ಕಿದೆ. ನೆಕ್ಸ್ಟ್ ಇದು ಯಾವುದೇ ಸಂಬಂಧ ಇಲ್ಲ ಈ ಕೊಲೆಗೆ ಅಂತ ಸಿಗಲಿ ಅಂತ ನಾವು ಅಭಿಮಾನಿಯಾಗಿ ತುಂಬಾ ಆಸೆ ಪಡ್ತೀವಿ ಬಾಸ್. ತುಂಬಾ ಖುಷಿಯಾಗಿದೆ.
ಏನ್ ಅನ್ಸ್ತು ಅಂದ್ರೆ ಈ ತರ ಆದಾಗ?
ಇಲ್ಲ, ಸಿಗುತ್ತೆ ಅಂತ ನಮ್ಗೆಲ್ಲ ಇತ್ತು. ಬಟ್ ತುಂಬಾ ಜನ ನೆಗೆಟಿವ್ ಮತ್ತೆ ಪಾಸಿಟಿವ್ ಮತ್ತೆ ಎರಡು ತಗೊಂಡು, ಬಟ್ ನಾವು ದೇವ್ರ ಮೇಲೆ ನಂಬಿಕೆ ಇತ್ತು, ಅದು ಉಳಿಸ್ಕೊಂಡಿದ್ದಾರೆ. ಅವ್ರು ಏನ್ ತಪ್ಪು ಮಾಡಿ ಅನ್ಕೊಂಡು ನಾವು ಅನ್ಕೋತಿದ್ದೀವಿ. ಮುಂದೆ ದೇವ್ರು ನೋಡ್ತಾರೆ ಬಾಸ್.
ಅವಾಗ ಅವ್ರು ಹೋದಾಗ ಏನ್ ಅನ್ಸ್ತು ನಿಮ್ಗೆ?
ತುಂಬಾನೇ ಬೇಜಾರಾಯ್ತು ಬಾಸ್.
ಜೈಲಿಗೆ ಹೋದಾಗ ನಿಮ್ಗೆ ಏನ್ ಅನ್ಸ್ತು?
ಅದ್ ನಂಬಕ್ ಆಗ್ತಿಲ್ಲ. ಅವ್ರು ಎಲ್ಲ ಜನ ಹೇಳ್ತಾರಲ್ಲ ನಾವು ನಿರಪರಾಧಿ ಅಂದಿನೋ, ಬಟ್ ಜೈಲಿಗೆ ಹೋದ್ರೆ ತುಂಬಾ ಖುಷಿ ಬೇಜಾರಾಗಿದೆ, ತುಂಬಾ ಬೇಜಾರಾಗಿದೆ. ಬಟ್ ಸದ್ಯ ಇವತ್ತು ರಿಲೀಫ್ ಆದ್ರಲ್ಲ, ತುಂಬಾ ಖುಷಿ ಆಗಿದೆ. ಇನ್ ಮುಂದೆ ಅವ್ರು ಪೂರ್ತಿ ನಿರಪರಾಧಿ ಅಂತ ಬರ್ಬೇಕಂತ ನಮ್ಮ ಆಸೆ.
ಓಕೆ, ಇನ್ಮೇಲಿಂದ ಶೂಟಿಂಗ್ ಸ್ಟಾರ್ಟ್ ಮಾಡ್ಬೋದು.
ಅಯ್ಯೋ, ಅವ್ರು ಫಸ್ಟ್ ಆರೋಗ್ಯಕ್ಕೆ ಬರಲಿ ಪಾಪ. ನಮ್ಮ ಬಾಸ್ ಬೆನ್ನು ನೋವಿಂದ ಬಳಲ್ತಾ ಇದ್ದಾರೆ. ಅವ್ರು ಬಂದ್ಮೇಲೆ ನೋಡೋಣ ಮುಂದಕ್ಕೆ. ಸದ್ಯ ಒಳ್ಳೆಯವ್ರಿಗೆ ಒಳ್ಳೆ ಸಿಗಿದೆ ಬೆಲೆ.
ಈಗ ಅಭಿಮಾನಿಯಾಗಿ ಈಗ ಬಂದಾಗ ನೀವು ಅಭಿಮಾನಿಯಾಗಿ ಅವರನ್ನ ಹುಡ್ಕ ಮತ್ತೆ ಅವ್ರು ಇರೋಲ್ಲಿ ಹೋಗುವುದಾಗ್ಲಿ ಆ ತರದ್ದು ಸೆಲೆಬ್ರೇಟ್?
ಅಲ್ಲ, ನಾವು ಪ್ರತಿ ವರ್ಷ ಅವ್ರ ಬಾಸ್ ಮನೆ ಫೆಬ್ರವರಿ 16ಕ್ಕೆ ಅವ್ರ ರಾಜೇಂದ್ರ ಪ್ರತಿ ವರ್ಷ ಹೋಗ್ತಿದ್ದೀವಿ. ನಮ್ದೇ ಸಂಘ ಇದೆ, ನಟರಾಜ್ ಅಂತ ಬೆಂಗಳೂರು ಅಧ್ಯಕ್ಷರು. ಅಲ್ಲಿ ಪ್ರತಿ ಫಿಲಮ್ಗೆ ಹೋಗ್ತೀವಿ, ಬ್ಯಾನರ್ ಹಾಕ್ತೀವಿ, ಎಲ್ಲ ಮಾಡ್ತಾ ಇದ್ದೀವಿ. ಬಟ್ ಇದೇ ಬೇಜಾರಿತ್ತು, ಬಟ್ ಇವತ್ತು ಖುಷಿಯಾಗಿದೆ. ಅವತ್ತು ಯಾವತ್ತು ಬರ್ತಾರೆ ನಂಬಿಕೆ ಇತ್ತು, ಇವಾಗ ಬಂದಿದ್ದಾರೆ. ಮುಂದೆ ನೋಡೋಣ, ಸತ್ಯಕ್ಕೆ ಜಯ ಸಿಗುತ್ತೆ.
ಹೋಗ್ತೀರಾ ಮನೆ ಹತ್ರ ಇವತ್ತು?
ಹೋಗೋಣ, ಇವಾಗೆಲ್ಲ ಹೋಗಲ್ಲ ಬೈ, ಅವೆಲ್ಲ ರಿಸ್ಕ್ ತಗೊಂಬೇಕಲ್ಲ. ಬಾಸೆ ಸೈಲೆಂಟ್ ಆಗಿದ್ರೆ ನಾವು ಸೈಲೆಂಟ್ ಆಗ್ಬೇಕಷ್ಟೇ ಅಲ್ವಾ? ಅದೇ ವಿಷಯ.
ಏನ್ ಹೇಳ್ತೀರಾ? ನಿಮ್ಗೆ ತುಂಬಾ ಹೇಳ್ತಾ ಇದ್ರಲ್ಲ, ನಿಮ್ಗೆ ಆ ತರ ಹೇಳ್ತಾ ಇದ್ರು, ನಿಮ್ ಬಾಸ್ ಇನ್ ಬರಲ್ಲ ಅಂತೆಲ್ಲ ಹೇಳ್ತಾ
ಅಯ್ಯೋ, ತುಂಬಾ ಜನ ಹೇಳ್ತಿದ್ರು ಅವ್ರ ಕೆರಿಯರೇ ಹಾಳಾಗಿದೆ ಅಂತ ಹೇಳ್ಕೊಬಿಟ್ಟಿದ್ದಾರೆ. ಬಟ್ ನೋಡೋಣ ಮುಂದೆ ಏನಾಗುತ್ತೆ ಅಂತ ಕಾದ್ ನೋಡೋಣ ಅಷ್ಟೇ. ಹಾ ಬಸ್.
ಖುಷಿ ಆಯ್ತು ಇವತ್ತಿನ.
ಹ್ಯಾಪಿ ಬಾಸ್, ಹ್ಯಾಪಿ, ಫುಲ್ ಖುಷಿ.
ಏನ್ ಹೇಳಕ್ ಹೇಳ್ತೀರಾ ಡಿಬಾಸ್ ಫ್ಯಾನ್ಸಿಗೆಲ್ಲ ನೀವು?
ಡಿ ಬಾಸ್ ಎಲ್ಲ ಫ್ಯಾನ್ಸ್ ಎಲ್ಲ ಆರಾಮಾಗಿದ್ದೀರಾ, ಅವ್ರಿಗಂತೂ ಒಳ್ಳೇದಾಗ್ಲಿ. ಎಲ್ಲ ಫಿಲಮ್ ನೋಡೋಣ, ಎಲ್ಲ ಬೆಳೆಸೋಣ. ಜೈ ಡಿ ಬಾಸ್, ಜೈ D boss.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.